ಹೆಲೋ ಗಾಯ್ಸ್, ನಾನು ಬಂದ್ಬಿಟ್ಟೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಏನಿಲ್ಲ ಗಾಯ್ಸ್, ನಾವು ಪ್ಲ್ಯಾನ್ ಮಾಡಿ ಮಡಿಕೇರಿ ಟ್ರಿಪ್ ಹೋಗೋಣ ಅಂತ ಹೊರಟು. ಬನ್ನಿ, ಟ್ರಿಪ್ ಹೆಂಗಿತ್ತು ಅಂತ ತೋರಿಸ್ತೀನಿ.
ಎಲ್ಲಿಗೆ? ದನ ಮೀಸಕ?
ಗಾಯ್ಸ್, ನಾವು ಫಸ್ಟ್ ಹೋಗಿದ್ದು ದುಬಾರೆಗೆ. ಹೋಗೋ ಅಷ್ಟೊತ್ತಿಗೆ ನೈಟ್ ಆಗಿತ್ತು. ನಾವು ಗ್ಯಾಸು, ಅಡುಗೆ ಐಟಮ್ಮು ಎಲ್ಲ ತೊಗೊಂಡು ಹೋಗಿದ್ದು, ಅಡುಗೆ ಮಾಡ್ಕೊಂಡು ತಿನ್ನೋಣ ಅಂತ. ನಾವು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಎಲ್ಲರೂ ಸೇರ್ಕೊಂಡು ಏನೇನೋ ಮಾಡಿ ಒಟ್ಟಿನಲ್ಲಿ ಅಡುಗೆ ಮಾಡಿದ್ವಿ. ಆದರೆ ಗುರುವೇ, ಅದೇನು ಮಾಡಿದೀವಿ ಅಂತಲೇ ಗೊತ್ತಾಗಲಿಲ್ಲ ನಮಗೆ. ಅಂತೂ ಇಂತೂ ಏನೋ ಒಂದು ತಿಂದು ಒಟ್ಟಿನಲ್ಲಿ ಆಮೇಲೆ ಮಲ್ಕೊಳ್ಳೋಣ ಅಂತ ಹಾಸನಿಂದ ಬಾಡಿಗೆಗೆ ಟೆಂಟ್ ತಂದಿದ್ದು. ಒಂದು ಜಾಗದಲ್ಲಿ ಟೆಂಟ್ ಹಾಕ್ತಾ ಇದ್ದೀವಿ. ಯಾರೋ ಪಬ್ಲಿಕ್ ಬಂದ್ಬಿಟ್ಟು, ಇಲ್ಲಿ ಟೆಂಟ್ ಹಾಕ್ಬೇಡಿ, ಇಲ್ಲಿ ಆನೆ ಪಾಸ್ ಆಗೋ ಜಾಗ, ಆನೆಗಳೆಲ್ಲ ಓಡಾಡ್ತಾ ಇರ್ತವೆ, ಮುಂದೆ ಹೋಗಿ ಎಲ್ಲಾದರೂ ಹಾಕೊಳ್ಳಿ ಅಂದರು. ನಾವು ಸರಿ, ಯಾಕೆ ಆನೆ ಕೈಲಿ ತುಳ್ಸ್ಕೊಳ್ಳೋಣ ಅಂದ್ಬಿಟ್ಟು ಮುಂದೆ ಹೋಗಿ ಹಾಕ್ತಾ ಇದ್ದೀವಿ. ಅಲ್ಲಿಗೆ ಫಾರೆಸ್ಟ್ ಅವ್ರು ಬಂದರು. ಇಲ್ಲಿ ಹಾಕೋಂಗಿಲ್ಲ, ಮುಂದೆ ಎಲ್ಲಾದರೂ ಹಾಕಿ ಅಂತ ಅಂದರು. ಇನ್ನೇನು ಮಾಡೋದು ಅಂತ ಹೆಂಗೋ ಒಂದು ಜಾಗ ಮಾಡಿಕೊಂಡು ಎಲ್ಲೋ ಒಂದು ಹತ್ರ ಟೆಂಟ್ ಹಾಕೊಂಡು, ದೇವ್ರೇ ಇವತ್ತು ನನ್ನ ಫಸ್ಟ್ ನೈಟು ಕಾಪಾಡಪ್ಪ ಅಂತ ಮಲ್ಕೊಂಡೆ. ನೀವು ಅನ್ಕೊಳ್ಳೋ ಥರ ಅಲ್ಲ ಗುರು, ಕಾಡಲ್ಲಿ ಟೆಂಟಲ್ಲಿ ಫಸ್ಟ್ ನೈಟು ಸ್ಟೇ ಆಗ್ತಿರೋದು ಅಂತ.
ಅರ್ಥ ಆಯಿತು ಅನ್ಸುತ್ತೆ.
ದೇವ್ರೇ ಕಾಪಾಡಪ್ಪ ಅಂತ ಟೆಂಟ್ ಸುತ್ತ ಶೂ ಸ್ಲಿಪ್ಪರು ಬಿಟ್ಟು ದೆವ್ವ ಬರಬಾರ್ದು ಅಂತ ಗೊರಕೆ ಹೊಡ್ಕೊಂಡು ಮಲ್ಕೊಂಡು.
ಭೂತ ಪಿಶಾಚಿಗಳು ಬರ್ದೇ ಇರಲಿ, ಯಾವ ದೆವ್ವ ಭೂತ ಪಿಶಾಚಿಗಳು ಬರ್ದೇ ಇರಲಿ, ಬರ್ದೇ ಇರಲಿ.
ಏನದು ಮನೆ ಬಾಗಿಲು ಹೊರಗಡೆ ಇರೋದೆಲ್ಲ ಒಳಗಡೆ ಬರ್ತಾ ಇದೆಯಲ್ಲ, ಏನೋ ಇದು ಲೇ?
ಆ ಚಿಕ್ಕ ವಯಸ್ಸಲ್ಲಿ ನೀನೇ ಹತ್ರ ಹೇಳ್ಕೊಟ್ಟಿದ್ದು, ಈ ತರ ಸೆಟಪ್ ಮಾಡಿದ್ರೆ ಯಾವ ಭೂತ ದೆವ್ವ ಪಿಶಾಚಿಗಳು ಒಳಗ್ ಬರಲ್ಲ ಅಂತ.
ಬೆಳಗ್ಗೆ ಎದ್ದು ನೋಡಿದ್ರೆ ಏನು ಹಾಗೇ ಇಲ್ಲ ಗುರು. ಇದೇ ಖುಷಿಗೆ ಟೆಂಟ್ ಓಪನ್ ಮಾಡಿ ನೋಡಿದ್ರೆ ಅಂತ ನಾಯಿ ನಮ್ಮನ್ನೇ ಕೇಳೋ ಥರ ಇತ್ತು. ಅದಾದಮೇಲೆ ಎದ್ದು ಫ್ರೆಶ್ ಅಪ್ ಆಗೋಣ ಅಂತ ಅಲ್ಲೇ ಇದ್ದ ಪಬ್ಲಿಕ್ ಟಾಯ್ಲೆಟ್ಗೆ ಹೋಗಿ ರೆಡಿ ಆದೆ. ನನ್ನ ತಮ್ಮ ಅರ್ಜೆಂಟ್ ಆಗಿದೆ, ಜೆಂಟ್ಸ್ ಟಾಯ್ಲೆಟಲ್ಲಿ ಯಾರೋ ಇದ್ದಾರೆ ಅಂದ್ಬಿಟ್ಟು ಲೇಡೀಸ್ ಟಾಯ್ಲೆಟ್ಗೆ ಹೋಗಿದ್ದ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಫುಲ್ ರೆಡಿಯಾಗಿ ಚಕ್ಲಿ ಹೊಳೆ ಡ್ಯಾಮ್ಗೆ ಹೋದು. ಮೋಸ್ಟ್ಲಿ ಇದಾವೆ ಅಂತ ಬೋರ್ಡ್ ಹಾಕಿದ್ರು ಹೋದು.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಅಲ್ಲೊಂದು ಮಸ್ತ್ ವ್ಯೂ ಕಾಣಿಸ್ತು ಗುರು, ಸಾಕತ್ತಾಗಿತ್ತು. ಅದಾದ್ಮೇಲೆ ಅಲ್ಲೇ ಮಾರ್ನಿಂಗು ಅಡುಗೆನೂ ಮಾಡಿಕೊಂಡು, ಆ ಅಡುಗೆ ಮಾಡಿಕೊಂಡು ಒಟ್ಟಿಗೆ ಕೂತ್ಕೊಂಡು ಊಟನೂ ಮಾಡಿದ್ವು.
ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಗುರು, ಈ ನನ್ನ ಮಕ್ಳು ಹೆಂಗೆ ಅಂದರೆ, ಅಡುಗೆಗೂ ನಾನೇ ಹೆಲ್ಪ್ ಮಾಡಬೇಕಾಗಿತ್ತು, ಪಾತ್ರೆನೂ ನಾನೇ ತೊಳಿಬೇಕಾಗಿತ್ತು. ಅದು ನಮಗೆ ಸರಿಯಾಗಿ ಅಡುಗೆ ಮಾಡೋಕ್ಕೆ ಬರ್ದಲ್ಲೇ ತಪ್ಪಲಿನೆಲ್ಲ ಕಪ್ಪುಗೆ ಸೀಸಾಕ್ಬಿಟ್ಟಿದ್ದು.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ
ಅದಾದಮೇಲೆ ಶಿಸ್ತಾಗೆ ದುಬಾರೆ ಎಲಿಫೆಂಟ್ ಕ್ಯಾಂಪ್ಗೆ ಹೋದ್ವು. ಅಲ್ಲಿ ನೋಡಿದ್ರು 5 ಜನಕ್ಕೆ 900 ರೂಪಾಯಿ ಗುರು. ಸ್ಟಾರ್ಟಿಂಗಲ್ಲೇ ಅನ್ಕೊಂಡು ಹೋದು ದುಬಾರೆ, ಫುಲ್ ದುಬಾರಿ ಗುರು ಅಂತ. ಆದರೂ ಒಂದೇ ಖುಷಿ, ನಮ್ಮ ಮುಂದೆ ಆ ಒಂದು ಆನೆ
ಎಲ್ಲ ಮಾಡಿ ಇಷ್ಟೊಲೂ ಬಂದಿದ್ದೀನಿ. What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ? ರೇ ಸ್ವಾಮಿ, ಅಷ್ಟೊಂದು ಜೈಲ್ ಹೋಗೇ ಬಂದವ ನಾನು ಸ್ವಾಮಿ.
ಅಂತ ಕಡ್ಡೀಲಿ ಮೈಯೆಲ್ಲ ಕೆರ್ಕೋತಿತ್ತು. ಅದಾದಮೇಲೆ ಅಲ್ಲೇ ಒಂದು ರೌಂಡ್ ಹಾಕಿ 900 ರೂಪಾಯಿ ಪೈಸಾ ವಸೂಲಿ ಆಗಲಿಲ್ಲ ಗುರು ಅಂದ್ಕೊಂಡು ಅಲ್ಲಿಂದ ಹೊರಟು. ಅದಾದಮೇಲೆ ಮಡಿಕೇರಿ ಫೋರ್ಟು, ರಾಜಗದ್ದಿಗೆ, ಅಬ್ಬೆ ಫಾಲ್ಸು ಅಂತ ಸುಮಾರು ಪ್ಲೇಸ್ ನೋಡಿದ್ವು. ಆದರೆ ಇಷ್ಟ ಆಗಿದ್ದು ಕೋಟೆ ಬೆಟ್ಟ ಗುರು. ಏನು ಗುರು ಅದು ಪ್ಲೇಸು, ಭೂಮಿ ಮೇಲಿರೋ ಸ್ವರ್ಗ
ಕೆಲವೊಂದ್ಸಲ ಹೋಗೋ ಪ್ಲೇಸ್ಗಿಂತ ಹೋಗ್ತಿರೋ ದಾರಿನೇ ಇಷ್ಟ ಆಗುತ್ತೆ.
ಅನ್ನೋ ಥರ ದಾರಿನೇ ಮಸ್ತಿತ್ತು ಗುರು. ಅದು ಯಾರ ಮನೆ ತೋಟನೋ ಏನೋ ಗೊತ್ತಿಲ್ಲ, ನಮ್ಮ ಹುಡುಗರು ಕಿತ್ಲೆ ಹಣ್ಣಿನ ಗಿಡ ನೋಡಿದ್ದೇ ತಡ, ಹೋಗ್ತಾ ಇರೋ ಗಾಡಿನ ನಿಲ್ಸಕ್ಕೆ ಹೇಳಿ ಓಡಿ ಹೋಗಿ ಇರೋ ಬರೋ ಹಣ್ಣೆಲ್ಲ ಕಿತ್ಕೊಂಡು ಬಂದರು. ಆ ತೋಟದ ಮಾಲೀಕ ಏನಾದರೂ ನೋಡಿದಿದ್ರೆ
ಓ ಕಾಳಪ್ಪನವರು, ಏನ್ ಈ ಕಡೆ? ನಿಮ್ಮ ತೋಟ, ನೀವು ಬರ್ಬೋದು, ನಾವು ಬಂದಿರೋದೇ ತಪ್ಪು ಅಂತ ಅನ್ಕೋತೀನಿ.
ಓಯ್, ಏನ್ಲಾ ಅದು?
ಜ್ವಾಳದ ತೆನೆ ಅಣ್ಣ, ತಿನ್ನಕ್ಕೆ.
ತಿನ್ನಕ್ಕ? ನನ್ನ ಮಗನೇ, ಕೈಯಲ್ಲಿ ಒಂದು ಕೊಂಕ್ಲಲ್ಲಿ ನಾಲ್ಕು, ತಿನ್ನಕ್ಕ ಮಾರಕ್ಕ.
ಹಿಂಗೆ ಹೊಡೆದಿರೋರು. ಇದು ಸಾಯ್ಲಿ ಗುರು, ಈ ನನ್ನ ಮಕ್ಕಳು ಕಿತ್ಲೆ ಹಣ್ಣು ಅಂತ ಹೋಗ್ತಿರೋ ಗಾಡಿನ ಮಧ್ಯದಲ್ಲೇ ನಿಲ್ಲಿಸಿ ಹೋಗಿ ಕುಯ್ಕೊಂಡು ಬಂದ್ರಲ್ಲ, ಆಗ್ಲಾದ್ರೂ ಗೊತ್ತಾಗಬಾರ್ದ ಗುರು ಇವರಿಗೆ ಇದು ಕಿತ್ಲೆ ಹಣ್ಣಲ್ಲ ಎಳ್ಳಿಕಾಯಿ ಅಂತ.
ಬಂದು ನೋಡ್ರಿ ಹಂದಿ.
ಇಂಥ ನನ್ನ ಮಕ್ಳ ಜೊತೆ ಟ್ರಿಪ್ ಬಂದಿದ್ನಲ್ಲ ಗುರು ಅಂತ ಸುಮ್ಮನೆ ಮುಂದೆ ಬಂದೆ. ಆಮೇಲೆ ಗುರು ಸಿಕ್ಕಿದ್ದು ವಿವೋ. ನಮಗಂತೂ ಏನು ಮಾಡಬೇಕು ಏನು ಆಗ್ತೈತೆ ಅನ್ನೋದೇ ಗೊತ್ತಾಗ್ಲಿಲ್ಲ. ಕಾರ್ ಮೇಲೆಲ್ಲ ಹತ್ತಿ ವೀಡಿಯೋ ಮಾಡಿದೆ. ನಾನು ವೀಡಿಯೋ ಮಾಡ್ತಿದ್ರೆ ನಮ್ಮ ಡ್ರೈವರನ್ನ ಬೇರೆ ಅಂತ ಸ್ಟೇರಿಂಗ್ ಬಿಟ್ಟು ವೀಡಿಯೋಗೆ ಪೋಸ್ ಕೊಡೋಕೆ ಬಂದವನೆ. ಆದರೂ ಮಾತ್ರ ಸೂಪರ್ ಆಗಿತ್ತು ಗುರು. ಅದಾದಮೇಲೆ ಟೆಂಪಲ್ ಹತ್ರ ಹೋದ್ವು. ನಾವು ಹೋಗೋ ಅಷ್ಟೊತ್ತಿಗೆ ದೇವಸ್ಥಾನದ ಬಾಗ್ಲು ಹಾಕಿದ್ರು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಾವು ಗೊತ್ತಲ್ಲ, ದೇವಸ್ಥಾನದ ಗೇಟ್ ಹಾಕಿದ್ರು. ಆ ಗೇಟ್ನೇ ಹತ್ತಿ ಗುಹೆ ಒಳಗೆ ಹೋಗಿ ಬೆಟ್ಟದ ಮೇಲೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಗಲೇ ಗುರು ಗೊತ್ತಾಗಿದ್ದು ನನಗೆ ಕಲ್ಲು ಬಂಡೆ ಹತ್ತೋದು ಎಷ್ಟು ಕಷ್ಟ ಅಂತ. ಅಂತೂ ಇಂತೂ ಸಾಧನೆ ಮಾಡಿ ಮೇಲೆ ಹೋದ್ವಿ.
ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ ಮಡಿಲ ಹುಡುಕಿ ಎದೆ ಬಾಗಿಲಿಗೆ ಬಂತೋ ಪ್ರಣಯ.
ಆಮೇಲೆ ನಿಧಾನಕ್ಕೆ ಇಳಿದು ಬಂದು ಎಲ್ಲರೂ ಒಂದು ಫೋಟೋಕ್ಕೆ ಈ ಅಂತ ಪೋಸ್ ಕೊಟ್ಟು ಬೆಟ್ಟಕ್ಕೆ ಟಾಟಾ ಬಾಯ್ ಹೇಳಿ ಅಲ್ಲಿಂದ ಹೊರಟು.
ಖತಮ್, bye bye, tata, good bye, Gaya.
ಗುರುವೇ, ಈ ವಿಷಯದಲ್ಲಿ ಪೃಥ್ವಿ ಅಲಿಯಾಸ್ ನಮ್ಮ ಡ್ರೈವರ್ ಅಣ್ಣಗೆ thanks ಹೇಳಲೇಬೇಕು ಗುರು. ಯಾಕಂದ್ರೆ ನಾವು ಮಲ್ಕೊಂಡಿದ್ವಿ ದಾರಿಲಿ.
2 ಕೆಜಿ ಮಾಂಸ ಹಾಕು.
ದುಡ್ಡು ಕೊಟ್ರೆ ಮಾಂಸ ಹಾಕ್ತೀನಿ.
ಏನ ದುಡ್ಡ?
ಹಳೆ ಬಾಕಿನೂ ಸೇರ್ಸ್ಕೊಡು.
ಯಾರ ಹತ್ರ ದುಡ್ಡು ಕೇಳ್ತಾ ಇದ್ಯಾ? ಈ ಚೂರಿ ಚಿಕನ್ ಹತ್ರನ? ನಾನು ಕೋಪ ಬರ್ಸ್ಬೇಡ, 1 ಕೆಜಿ ಮಾಂಸ ಹಾಕು.
ಅಂತ ಅವಾಜ್ ಹಾಕಿ ಚಿಕನ್ ತಗೊಂಡು ನಾವು ಎದಳೋ ಅಷ್ಟರಲ್ಲಿ ಕಾಗಿನೆಲೆ ಬೆಟ್ಟಕ್ಕೆ ಕರ್ಕೊಂಡು ಬಂದಿದ್ದ. ಅಲ್ಲಿ ನೋಡಿದ್ರೆ ಫುಲ್ಲು ಮಳೆ.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ನೋಡಿದ್ರೆ ಟೈಮ್ 12 ಗಂಟೆ ರಾತ್ರಿ. ಆಗ ಬಂದು ಟೆಂಟ್ ಹಾಕಿ ಟಾರ್ಪಲ್ ಕಟ್ಟಿ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅದು ನೋಡಿದ್ರೆ ಅಲ್ಲಿ ಮಾಟ ಮಂತ್ರ ಮಾಡೋ ಜಾಗ ಅಂತೆ ಗುರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಂತೂ ಇಂತೂ ಆ ಮಳೆಯಲ್ಲೇ ಅಡುಗೆ ಮಾಡ್ಕೊಂಡು ತಿಂದು ಅಷ್ಟೊತ್ತಿಗೆ ರಾತ್ರಿ 12 ಗಂಟೆ ಆಗಿತ್ತು ಟೈಮು. ಆಗಿದ್ದಾಯಿತು ಅಂತ ರಾತ್ರಿ ಯಾವ ದೆವ್ವನೂ ಬರದೇ ಇದ್ದರೆ ಸಾಕು ಅಂತ ನಾವು ಮಲ್ಕೊಂಡು. ಮಾರ್ನಿಂಗ್ ಎದ್ದು ನೋಡಿದ್ರೆ ಗುರುವೇ, ಎಂಥ ಜಾಗದಲ್ಲಿ ಇದ್ದೀವಿ ಅಂತಂದರೆ ಸ್ವರ್ಗದಲ್ಲೇ ಟೆಂಟ್ ಹಾಕೊಂಡು ಮಲ್ಕೊಂಡಿದ್ದೀವಿ ಅನ್ನಿಸ್ತು. ಅದೇ ಖುಷಿಲಿ ಬೆಟ್ಟ ಹತ್ತೋಕೆ ಹೋದ್ವಿ. ಆಗಲೇ ಗೊತ್ತಾಗಿದ್ದು ಗುರು, ಮೆಂಟಲ್ ಹೆಲ್ತ್ ಇಲ್ಲ ಅಂತ ಟ್ರಿಪ್ಗೆ ಬಂದರೆ ನಮಗೆ ಫಿಸಿಕಲ್ ಹೆಲ್ತ್ ಕೂಡ ಇಲ್ಲ ಅಂತ ಗೊತ್ತಾಯಿತು. ಆದರೂ ಮಸ್ತ್ ಖುಷಿ ಆಯಿತು ಆ ಜಾಗ ನೋಡಿ. ಅಲ್ಲೇ ಒಂದು ಗಂಟೆ ನಾವು ಆರಾಮಾಗೆ
ನಾನು ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ. ನಿನ್ನ ಏನ್ ಏಯ್ ಲೋ ಆಂಗಲ್.
ಅಂತ ಫೋಟೋ ತಗೊಂಡು ಬೆಟ್ಟ ಇಳಿದು ಬಂದು ಅಲ್ಲೇ ಟಿಫನ್ ಮಾಡ್ಕೊಂಡು ತಿಂದು ಹೊರಟು. ಅದಾದಮೇಲೆ ಮೂಕನ ಮನೆ ಫಾಲ್ಸು, ಚಿಕ್ಕನಳ್ಳಿ ಫಾಲ್ಸು ಅಂತ ಮೂರ್ನಾಲ್ಕು ಫಾಲ್ಸ್ ನೋಡಿಕೊಂಡು ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಒಂದು ಫಾಲ್ಸ್ ಹತ್ರ ಹೋದೋ ಗುರು. ಅಲ್ಲಿ ಫಾಲ್ಸ್ ನೋಡಿ ಎಂಜಾಯ್ ಮಾಡಿದ್ಕಿಂತ ಅಲ್ಲಿ ಅಡುಗೆ ಮಾಡಿದ್ದೆ ಮಸ್ತಿತ್ತು. ನಾನು ಅಡುಗೆ ಮಾಡೋಣ ಅಂತ ಹೋದೆ. ಸ್ಟೈಲಾಗಿ ಮಾಡಲು ಹೋಗಿ ಚಿತ್ರಾನ್ನದ ಬಂಡಿ ಸುಟ್ಟುಕೊಂಡೆ ಕೊಂಡಿ. ಅದಕ್ಕೆ ನಾನು ಅಡುಗೆ ಮಾಡೋದು ಬಿಟ್ಟು ಸುಮ್ಮನೆ ಕೂತ್ಕೊಂಡೆ. ನಮ್ಮ ಅಡುಗೆ ಭಟ್ರು ಒಳ್ಳೆ ಬಿಸಿ ಬಿಸಿ ಎಗ್ ರೈಸ್ ಮಾಡಿ ಕೊಟ್ಟರು. ಎರಡೆರಡು ಸಲ ಹಾಕ್ಸ್ಕೊಂಡು ತಿಂದು ಟ್ರಿಪ್ಗೆ ಟಾಟಾ ಬಾಯ್ ಬಾಯ್ ಹೇಳಿ ಹಾಸನ ಕಡೆಗೆ ಬರಬೇಕಾದ್ರೆ ನಮ್ಮ KSRTC driver ಅಣ್ಣ ರೋಡಲ್ಲಿ ಗಾಡಿ ಓಡಿಸಿ ಬೇಜಾರಾಗಿದೆ ಅಂತ ಚರಂಡಿಲಿ ನಿಲ್ಲಿಸಿದ. ಅವ್ರನ್ನ ನೋಡಿ ನಾನು ಅಂತ ಕೇಳಿದೆ. ಅವರು ಏನು ಹೇಳಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಬಂದೆ.
ಅಷ್ಟೇ.